Audio Jungle. Audio Jungle.
ಹಿರೇಹಾಳ ವಲಯ ಮಟ್ಟದ ಕ್ರೀಡಾಕೂಟ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ರೋಣ, ದೈಹಿಕ ಶಿಕ್ಷಣ ವಿಭಾಗ, ಅಂಜುಮನ್ ಪ್ರೌಢಶಾಲೆ ರೋಣ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಿರೇಹಾಳ ವಲಯ ಮಟ್ಟದ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ದಿನಾಂಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಸ್ಥಳ ತಾಲೂಕು ಕ್ರೀಡಾಂಗಣ ರೋಣದಲ್ಲಿ ಉದ್ಘಾಟನಾ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಈ ಸಮಯದಲ್ಲಿ ಶ್ರೀ ಬಿ ಆರ್ ಬೆಟಗೇರಿ ಅಧ್ಯಕ್ಷರು ಅಂಜುಮನ್ ಇಸ್ಲಾಂ ಕಮಿಟಿ ಇವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಹಾಗೆಯೇ ಕ್ರೀಡಾ ಜ್ಯೋತಿಯನ್ನ ಎಸ್ ಎಸ್ ಖಾಜಿ ಅವರು ಸ್ವೀಕರಿಸಿದರು. ಎಂ ಎಂ ತರಫ್ದಾರ್ ಅವರು ಪಥಸಂಚಲನವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎ ಐ ಶೇಖರ್ ಅವರು ಕಾರ್ಯಕ್ರಮದಲ್ಲಿ ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಅತಿಥಿ ಭಾಷಣವನ್ನು ಎಸ್ ಎಸ್ ಖಾಜಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರತಿಯೊಬ್ಬರು ಕ್ರೀಡೆಯಲ್ಲಿ ಭಾಗವಹಿಸಿದಾಗ ಮಾತ್ರ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯ ಅಂತ ಹೇಳಿದರು. ಕ್ರೀಡೆಗಳಲ್ಲಿ ಮಕ್ಕಳು ಭಾಗವಹಿಸೋದ್ರಿಂದ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಹೆಚ್ಚಳವಾಗುತ್ತದೆ ಅಂತ ಹೇಳಿದರು. ಹಾಗೆ ಎಂ ಥರಪದಾರ್ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಕ್ರೀಡೆಗಳು ಉತ್ತಮ ಭವಿಷ್ಯವನ್ನ ನಿರ್ಮಿಸುತ್ತವೆ, ಆದ್ದರಿಂದ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿದರು. ವೇದಿಕೆಯ ಮೇಲಿದ್ದ ಅಧ್ಯಕ್ಷೀಯ ನುಡಿಗಳನ್ನು ಕೆ ಎನ್ ಅಬ್ಬಿಗೇರಿಯವರು ಮಾತನಾಡಿದರು. ಕೊನೆಗೆ ಕಾರ್ಯಕ್ರಮದಲ್ಲಿ ಇರ್ಫಾನ್ ರವರು ವಂದನಾರ್ಪಣೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಕೆ ಎನ್ ಅಬ್ಬಿಗೇರ್ ಚೇರ್ಮನ್ ಅಂಜುಮಾನ್ ಪ್ರೌಢಶಾಲೆ ರೋಣ, ಬಿ ಆರ್ ಬೆಟಗೇರಿ ಅಧ್ಯಕ್ಷರು ಅಂಜುಮಾನ್ ಪ್ರೌಢಶಾಲೆ ರೋಣ, ಆರ್ ಎಂ ಹುರಳಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ S S Khaji vice chairman Anjuman ಪ್ರೌಢಶಾಲೆ, ಎಂ ಎಂ ತರಫ್ದಾರ್ ಉಪಾಧ್ಯಕ್ಷರು Anjuman Islam committee Ron, S S Naregal ಪ್ರಭಾರಿ ದೈಹಿಕ ಶಿಕ್ಷಣ ಪರೀಕ್ಷಕರು ರೋಣ ಹಾಗೂ ಎ ವೈ ಎ ಐ ಶೇಖ್ ಮುಖ್ಯೋಪಾಧ್ಯಾಯರು ಅಂಜುಮನ್ ಪ್ರೌಢಶಾಲೆ ರೋಣ ಹಾಗೂ ಸರ್ವ ಸದಸ್ಯರು ಅಂಜುಮನ್ ಪ್ರೌಢಶಾಲೆ ಆಡಳಿತ ಮಂಡಳಿ ರೋಣ, ಎಲ್ಲ ದೈಹಿಕ ಶಿಕ್ಷಕರು, ರೋಣದ ಎಲ್ಲ ತಂಡಗಳ ಮೇಲ್ವಿಚಾರಕರು, ಎಲ್ಲ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ media head S V Sankanagoudar.